ಇತ್ತೀಚೆಗೆ ನಡೆದ ಕೋಲ್ಕತ್ತಾದಲ್ಲಿ ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನು ಕಟಿಸಿ ಸಾವಿರಾರು ಮೆಡಿಕಲ್ ವಿದ್ಯಾರ್ಥಿಗಳು ತುಂತುರು ಮಳೆಯ ನಡುವೆಯೂ ಕೂಡ ಮೇಳದ ಬತ್ತಿ ಹಚ್ಚಿ ಬೃಹತ್ ಜಾಥಾ ನಡೆಸುವುದರ ಮುಖೇನ ಪ್ರತಿಭಟನೆ ಮಾಡಿದ್ದಾರೆ ಬೆಂಗಳೂರಿನ ಟಿದಾಸರಹಳ್ಳಿಯ ಚಿಕ್ಕಬಾಣವಾರ ಸಂತೆಬೀದಿ ಬೀದಿ ಸರ್ಕಲ್ನಿಂದ ಗಂಗಮ್ಮ ದೇವಸ್ಥಾನದವರೆಗೂ ಸಾವಿರಾರು ಮೆಡಿಕಲ್ ವಿದ್ಯಾರ್ಥಿಗಳು ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ಸಹಯೋಗದೊಂದಿಗೆ ಘಟನೆ ಖಂಡಿಸುವ ಮೂಲಕ ಮೇಳದ ಬತ್ತಿ ಅಂಟಿಸಿ ಮೌನಾಚರಣೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಭಾಗಿಯಾದರು ಇನ್ನು ಅತ್ಯಾಚಾರಿಗಳನ್ನ ಕೂಡಲೇ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಗಂಭೀರ ಪ್ರಕರಣ ಅಂತ ಪರಿಗಣಿಸಿ ಆರೋಪಿಗಳನ್ನು ಗಲ್ಲಿಗೇರಿಸಿ ಎಂದು ವಿದ್ಯಾರ್ಥಿಗಳು ಆಗ್ರಹಿಸಿದ್ರು ಇನ್ನು ಮೆರವಣಿಗೆಯಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಕಮಿಟಿಯ ಕಾರ್ಯಕರ್ತರು ಅತ್ಯಾಚಾರಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿದ್ದು ಹತ್ಯೆಯಾದ ವಿದ್ಯಾರ್ಥಿನಿ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಒತ್ತಾಯ ಪ್ರತಿಭಟನೆ ನಡೆಸುವ ಮೂಲಕ ಆಗ್ರಹಿಸಿದ್ರು ಇನ್ನು ಪ್ರತಿಭಟನೆಯಿಂದಾಗಿ ಕೆಲ ಕಾಲ ಟ್ರಾಫಿಕ್ ಸಮಸ್ಯೆ ಎದುರಾಗಿದ್ದು ಟ್ರಾಫಿಕ್ ಪೊಲೀಸರು ನಿಯಂತ್ರಣಕ್ಕೆ ತಂದಿದ್ದಾರೆ ಇಂಥ ಪಾಪಿಗಳನ್ನ ಕೂಡಲೇ ಗಲ್ಲಿಗೇರಿಸ್ಬೇಕು ಈ ತರ ಹಲವಾರು ಇದೆ ಅದರಲ್ಲಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ನಮ್ಮ ದೇಶದ ಎಲ್ಲ ಸಾರ್ವಜನಿಕ ಎಂತದೇ ಕಂಡು ಬಂದಲ್ಲಿ ನಾವು ನಿರ್ದಾಕ್ಷಿಣ್ಯವಾಗಿ ಹೋರಾಟಗಳು ಮಾಡಿದ್ರೆ ಜನಕ್ಕೆ ಗೊತ್ತಾದೈತೆ ನಾವು ಯಾವತ್ತು ಮುಚ್ಚಿಟ್ಕಂತೀವಿ ಇಂಥ ಫೋಟೋಂಟಿಗಳು ಇಂಥ ಹಲ್ಕ ಬೇವರ್ಸಿಗಳು ಜಾಸ್ತಿ ಕಾಣ್ತಾರೆ ಹಾಗಾಗಿ ನಾವೆಲ್ಲಾರು ವಿದ್ಯಾವಂತರುಗಳು ಇದ್ದೀವಿ ಮನ್ಗಳಲ್ಲ ಹೇಳಿ ಇಂಥ ಯಾರಾದ್ರೂ ನಿಮ್ಮಿಂದೆ ಫಾಲೋ ಮಾಡೋದಾಗ್ಲಿ ಇನ್ನೊಂದಾಲಿ ಮಾಡೋದಾದ್ರೆ ನಮ್ಮ ಪೊಲೀಸ್ ಇದೆ ಈ ಕರ್ನಾಟಕ ಬಂದಾಗ ಎಲ್ಲದಕ್ಕೂ ಒಂದ್ ಎಂಟು ಟು ಮಾಡಿದ್ರೆ ಹತ್ತು ನಿಮಿಷದಲ್ಲಿ ಪೊಲೀಸ್ ಬರುತ್ತೆ ಅಂತ ವ್ಯವಸ್ಥೆಗಳೆಲ್ಲ ಇವತ್ತು ಸರ್ಕಾರಗಳು ಮಾಡ್ತಾನೆ ಇದೆ ಆದ್ರೆ ಇಂಥ ಮಧ್ಯೆ ಕೂಡ ನಮ್ಮ ವೆಸ್ಟ್ ಬೆಂಗಾಲ್ ಅಲ್ಲಿ ವೈದ್ಯ ಮೇಲೆ ಅತ್ಯಾಚಾರ ಆಗಿದೆ ಅತ್ಯಾಚಾರ ಮಾಡೋದ್ರ ಜೊತೆಗೆ ಅವನ್ನ ಕೊಲೆಗೆದ್ದಿದ್ರೆ ಅದೇ ರೀತಿ ಉತ್ತರಖಂಡದಲ್ಲಿ ಒಂದು ಶಿಶುಷಕಿ ನರ್ಸ್ ಮೇಲೆ ಅತ್ಯಾಚಾರ ಆಗಿದೆ ಕೊಲೆಗೈದಿದ್ದಾರೆ ಅದಲ್ಲದಿರೋ ಬೆಂಗಳೂರಿನ ಒಟ್ಟು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬೆಂಗಳೂರಲ್ಲಿ ಅತ್ಯಾಚಾರ ಆಗಿದೆ ಇದು ಹಲವಾರು ನಡೀತನೇ ಇದ್ರು ಸಹ ಕೆಲವು ಅಧಿಕಾರಿಗಳು ದುಷ್ಟ ಅಧಿಕ ಪೊಲೀಸ್ ಅಧಿಕಾರಿಗಳು ರಾಜಕೀಯ ಅಧಿಕಾರಿಗಳು ಎಲ್ಲರೂ ಹೋರಾಟಗಾರರು ಸೇರಿಸಿ ಏನಾಗಿದೆ ಅಂದ್ರೆ ಮುಚ್ಕೊಳ್ತಾರೆ ಅಂತ ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡಬಾರ್ದು ಅಂತ ಅಚ್ಚೆತ್ತ ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಬೇಕು ಅಂತ ಹೇಳಿ ನಾವು ಅವ್ರಿಗೆ ಅತ್ಯಾಚಾರಿಗಳ ವಿರುದ್ಧ ವಿಶೇಷ ಕಾನೂನು ರಚನೆ ಮಾಡಬೇಕು ಅಂತ ಹೇಳಿ ಮಾನ್ಯ ಪ್ರಧಾನ ಮಂತ್ರಿಗೆ ಮತ್ತೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಸಹ ನಾನು ಪತ್ರ ಸಹ ಬರಿತಾ ಇದ್ದೀನಿ ಇವತ್ತು ನಮ್ಮ ದೇಶದ ನೆಡೆ ಎಲ್ಲಿ ಯಾವ ಕಡೆ ಹೋಗ್ತಾ ಇದೆ ಮಾನ್ಯ ಮೊದಲು ಮೊದಲನೆಯದಾಗಿ ವಕೀಲರುಗಳು ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೀವಿ ಇಂತಹ ಅತ್ಯಾಚಾರಿಗಳಿಗೆ ಬೇಲ್ ಕೊಡ್ಸಕ್ ಹೋಗ್ಬೇಡಿ ಇಂಥ ಏನೋ ಒಂದು ಮಾತಿಗೆ ಮಾತು ಬೆಳೆದು ಒಂದು ಕೊಲೆ ಆಗ್ಬೋದೇ ವಿನಃ ಇಂಥ ಅತ್ಯಾಚಾರ ಗೊತ್ತಿತ್ತು ಗೊತ್ತಿದ್ದು ಇಂಥ ಅತ್ಯಾಚಾರ ಉಳ್ಳ ಅತ್ಯಾಚಾರ ಎಸ್ಕೋರ್ಗೆ ದಯವಿಟ್ಟು ನೀವೆಲ್ಲ ಬೇಲ್ ಕೊಡಬೇಡ್ರಿ ಬೇಲ್ ಕೊಡಿಸ್ಬೇಡ್ರಿ ಅಂತ ಹೇಳಿ ನನ್ನ ವಕೀಲರು ಅವ್ಳಿಗೆ ಎಲ್ಲಾ ರಾಜ್ಯದ ವಕೀಲರುಗಳಿಗೆ ಕೈ ನಾನು ಕೇಳ್ಕೊಂತೀನಿ ಹಾಗಾಗಿ ನಾವೆಲ್ಲರೂ ಎಚ್ಚೆತ್ತು ಇವತ್ತು ನನ್ನ ಹ್ಯೂಮನ್ ರೈಟ್ಸ್ ಪ್ರೊಡಕ್ಷನ್ ಕಮಿಟಿಯಿಂದ ಇವತ್ತು ಕರೆ ಕೊಟ್ಟಿದ್ದಂತ ಬಂದು ಎಲ್ಲಾ ಹಲವಾರು ಕಾಲೇಜು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಎಲ್ಲಾ ಮುಖಂಡರುಗಳು ಬಂದು ಇವತ್ತು ಸಹಕಾರ ಕೊಟ್ಟು ಇವತ್ತೊಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ ಯಾವುದೇ ನಡೆದಿಲ್ಲ ನಡೆಯೋದು ಇಲ್ಲ ಇಲ್ಲಿ ಆದ್ರೆ ನಮ್ಮ ಸೌಜನ್ಯನ ಕೆಣಕ್ರಿ ಅತ್ಯಾಚಾರಗಳಿಗೆ ತಕ್ಕ ಅವನ್ ಯಾರೇ ಆಗಿರ್ಲಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತೆ ಅವ್ರನ್ನ ಶೂಟ್ಔಟ್ ಮಾಡಬೇಕು ಮತ್ತೆ ಅವ್ರಿಗೆ ವಿಶೇಷ ಕಾನೂನು ರಚನೆ ಮಾಡದೆ ಮಾಡದೆ ಹೊರತು ಯಾವುದೇ ಈ ಕತರ ಅತ್ಯಾಚಾರ ನಿಲ್ಲಲ್ಲ ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯಿಸ್ತಾ ನಾನು ಈ ವಿಚಾರವಾಗಿ ಎಲ್ಲರಿಗೂ ಪತ್ರ ಸಹ ಬರಿತಾ ಇದೇನೆ ಡಾಕ್ಟರಿ ಹೋಯ್ಸೆ ಈ ಪುರಪುರಿ ಆನ್ಲೈನ್ এটা কোনোদিনও মানে এটা কোনো নিশ্চিন নিশ্চিংসভাবে যে হত্যাটা করা হয়েছে যেভাবে রেপ করা হয়েছে যে রেপিস্টের আমাদের বিচার চাই সব কিছুর জন্য আমাদের বিচার দরকার যে কেন এইভাবে নিশ্চিংসভাবে একটা মানুষকে একটা ডাক্তারকে সব সব সবার আগে একটা মানুষকে কেন এইভাবে হত্যা করা হবে কিসের জন্য হবে যেখানে সেই মানুষটা কোনো দোষ নেই কিছু নেই কেন সেই মানুষটাকে হত্যা করা হবে এর জন্য আমরা সবাই মিলে বিচার চাই বিচার চাই বিচার চাই আমাদের কারণ আমরা বিচার চাই কারণ এখানে মেয়েরা সেফ নেই কোথাও মেয়েরা সেফ নেই মেয়েদের সেফ সেফ জায়গাটা সব থেকে বেশি প্রয়োজন মেয়েরা যদি সেফ নাই মেয়েরা যদি বাড়ি থেকে বেরোতেই না পারে তাহলে মেয়েরা কি করে কাজ করবে মেয়েদেরকে তো লাইফে সেট হতে হবে না লাইফে সেটেল হতে হবে সেখানে মেয়েরা কাজ করবে কি করে বাইরে বেরিয়ে সবার আগে মেয়েদের সেফটি দরকার সেই জন্য যে যতগুলো রেপিস্ট আছে সবার প্রত্যেকটা রেপিস্টের আমাদের জবাব দিতে হবে শাস্তি চাই নিঃসৃংসভাবে যেইভাবে মানুষগুলোকে মারছে সেইভাবে তার থেকেও নোংরা ভাবে তাদেরকে মারতেই হবে শাস্তি চাই শাস্তি চাই ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ